ಅಣ್ಣ ಅದೇ ಕಾಮಿಡಿ ಮಾಡ್ಕೊಯ್ತಾ ಇರ್ತದೆ ಅಣ್ಣ ಸೀನೇ ಅವ್ರು ಅದೇ ಥರ ನಾನು ನೀನು ಕಾಮಿಡಿ ಮಾಡ್ಬೇಡ ನಾನು ಮಾಡಿಸ್ತೀನಿ ನಾನು ಹೇಳ್ದಾಗ ಮಾಡ್ಕೊ ಹೋಗು ಅಂದರು ಹಾಗೆ ನಾನು ನಿಂತ್ಕೊಂಡಿದ್ದೀನಿ ಅದು ಕಾಮಿಡಿಯಾಗಿ ಹೊಯ್ತಾ ಇರ್ತದೆ ಕಾಮಿಡಿ ಸೀರಿಯಸ್ಸಾಗೂ ಹೋಯ್ತಾ ಇರ್ತದೆ ಅವ್ರ ಹತ್ರ ನಾನು ಅಳ್ತೀನಿ ಅವ್ರನ್ನ ಹತ್ರ ನಾನು ನಗ್ತೀನಿ ಅಲ್ಲಿ ಕಾಮಿಡಿ ಆದರೆ ಆ ಕಾಮಿಡಿ ಜೊತೆ ನಾನು ಅಣ್ಣ ಖುಷಿ ಆಯ್ತೈತೆ ಅಣ್ಣ ಇನ್ನೂ ಪೇಮೆಂಟ್ ಆಗಿಲ್ಲ ಪೇಮೆಂಟ್ ಆದ ತಕ್ಷಣ ಕೊಡಿಸ್ತೀನಿ ಬಿಗ್ ಬಾಸ್ತು ಅಲ್ಲ ಸಿಗದುವೆ ಇದಾದ್ಮೇಲೆ ಕೊಡ್ತಿರೋ ಅಂತ ಅಲ್ಲಿ ಕಡಿದಿರಿ ಆಮೇಲೆ ಬಿಗ್ ಬಾಸ್ ಮುಗಿದ್ಮೇಲೆ ನನ್ನ ಫಸ್ಟ್ ಸಿನ್ಮಾ ಇದು ತುಂಬ ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಈ ಒಂದು ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಬಂದಿದೆ ಮೊನ್ನೆ ಟ್ರೈಲರು ಮತ್ತು ಸಿನಿಮಾನೆಲ್ಲ ಅಣ್ಣ ತೋರಿಸಿದ್ರು ಅದ್ಭುತವಾಗಿ ಸಿನ್ಮಾ ಬಂದಿದೆ ಭಾರಿ ಖುಷಿ ಆಗುತ್ತೆ ಕಾಮಿಡಿ ಕಿಲಾಡಿ ಮುಗಿಸಿದ ತಕ್ಷಣವೇ ಅಣ್ಣ ಆಫರ್ ಕೊಟ್ಟು ಈ ಸಿನಿಮಾ ನೀನು ಮಾಡ್ಬೇಕು ಅಂದ್ರು ನಾನು ಬಿಡು ಒಂದು ಎರಡು ಮೂರು ಪಂಚ್ ಹೊಡೆದು ನಗಸ್ಬಿಡೋಣ ಶಾಕು ರಿಯಾಕ್ಷನ್ ಎಲ್ಲ ಕೊಟ್ಟು ತಿನ್ಕೊಂಬಿಡೋಣ ಅನ್ಕೊಂಡು ಹೋದೆ ಸಟ್ಗೆ ಆದ್ರೆ ಅದು ಹಂಗಲ್ಲ ಅದ್ರ ಆಪೋಸಿಟ್ ಕ್ಯಾರೆಕ್ಟರ್ ಇದು ಏನು ಮಾಡ್ಬೇಡಪ್ಪ ನೀವು ಸುಮ್ರೆ ನಿಂತ್ಕೋ ಅಂತ ಇದು ಯಾಕೆ ಕ್ಯಾರೆಕ್ಟರ್ ಇದು ಹೆಂಗ್ ಆ್ಯಕ್ಟ್ ಮಾಡೋದು ನನ್ಗೆ ಆಕ್ಟ್ ಮಾಡಕ್ ಆಕ್ಟ್ ಮಾಡಿ ಬಂದಾಗೆಲ್ಲ ಏ ನಾನೇನು ಆ್ಯಕ್ಟ್ ಮಾಡಿಲ್ಲ ಬಿಡು ಇದರಲ್ಲಿ ಎಂತ ಅಭಿಗೆಲ್ಲ ಹೇಳೋದು ಅಬಿ ಏನಾದ್ರು ಮಾಡೋದ್ ನಾ ಅಂತ ಇಲ್ಲ ಮಗ ಚೆನ್ನಾಗಿ ಮಾಡ್ಸೋರ್ ಅಂತ ಇವ್ರೆ ಅನ್ನೋದು ಆಮೇಲೆ ದೇವಚಿತ್ರಣ್ಣ ಹಂಗೆಲ್ಲ ಫೈಟು ಗೀಟು ಎಲ್ಲ ಹೊಡಿತರ ನೋಡಿದ್ರೆ ನಮ್ಮ ಸುಮ್ಮನೆ ತಾಂಡೋಗಿ ನಿಲ್ಸಿ ಡೈಲಾಗ್ ಹೇಳ್ಸೋರು ಇದೇನು ಒಂದು ಶಾಕ್ ಇಲ್ಲ ರಿಯಾಕ್ಷನ್ ಇಲ್ಲ ಕಾಮಿಡಿಯನ್ನು ನಾನು ಒಂದು ಕಾಮಿಡಿನೂ ಮಾಡ್ತಿಲ್ಲ ಏನಾಯ್ತೈತೆ ಇಲ್ಲಿ ಅಂತ ನನಗೆ ಶಾಕು ಆಮೇಲೆ ಗೊತ್ತಾಯ್ತು ಒಂದು ಮಾತು ಹೇಳಿದ್ರು ಸಂತು ಏನು ಕಾಮಿಡಿಲಿ ರಿಯಾಕ್ಷನ್ ಕೊಟ್ಟು ಶಾಕಿಂಗ್ ಕೊಟ್ಟು ಪಂಚೊಡ್ದು ನಕ್ಷದ್ ಬೇಕಾಗಿಲ್ಲ ನಾನು ಏನು ಮಾಡ್ತೀನಿ ಅದನ್ನು ಮಾಡು ಅದಲ್ದೇ ನಿನ್ನೊಳಗಿರೋ ಒಬ್ಬ ಸಂತು ಹೊರಗಡೆಗೆ ಬರಬೇಕು ಆ ಕ್ಯಾರೆಕ್ಟ್ರ್ ಮಾಡಬೇಕು ಅಂತ ಅಂದರು ಅವಾಗ ನಾನು ಅದನ್ನ ಚಾಲೆಂಜಾಗಿ ತೊಗೊಂಡು ಅಣ್ಣ ಹೆಂಗ್ ಹೇಳ್ತಾರೆ ಅಂತ ಕೇಳ್ಕೊಂಡು ಆ ಸಿನಿಮಾನ ಮುಗಿಸ್ದೆ ಬಟ್ ಸಿನಿಮಾ ನೋಡಿದ್ಮೇಲೆ ಅನಿಸ್ತು ನಿಜವಾಗ್ಲೂ ನಾನು ಅಲ್ದೇ ಇರ್ತಕ್ಕಂಥ ಒಂದು ಪಾತ್ರನ ನಾನು ತೊಳಗ್ ಮಾಡಿದ್ದೀನಿ ಒಬ್ಬ ಅದ್ಭುತವಾದಂಥ ಗೆಳೆಯ ಒಬ್ಬ ಪ್ರಾಣ ಸ್ನೇಹಿತನ ಗೆಳೆಯ ಸಂತು ಕಾಮಿಡಿ ಮಾಡ್ದನೇ ಒಂದು ಸ್ನೇಹಿತನಾಗೂ ಕೂಡ ಒಂದು ಜೀವ ತುಂಬೋದು ಅಂತ ಅಣ್ಣ ತೋಳ್ಸ್ಕೊಟ್ಟೆ ಅವ್ರ ಸಿನ್ಮಾದಲ್ಲಿ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ ಆಮೇಲೆ ಶೂಟಿಂಗ್ ಸೆಟ್ಟಲ್ಲೂ ಅಷ್ಟೇ ದೀಕ್ಷಿತ್ ಅಣ್ಣ ಅವರ ಡೆಡಿಕೇಶನ್ ಮುಂದೆ ನಮ್ದೇನು ಅಲ್ಲ ಬಿಡಿ ನಾವೊಂದು ಅರ್ಧ ಗಂಟೆ ಒಂದು ಗಂಟೆ ಲೇಟಾಗಿ ಬಂದ್ರು ಅಣ್ಣ ಏನು ಬೇಜಾರು ಮಾಡ್ಕತಾ ಇರಲಿಲ್ಲ ಆಮೇಲೆ ಕಳ್ಸೋದು ಸ್ವಲ್ಪ ಲೇಟಾಗಿ ಕಳ್ಸೋರು ಲೇಟಾಗಿ ಬಂದಿದ್ಯಾ ಅಂತ ಆದ್ರೂ ಅವರ ಒಂದು ಡೆಡಿಕೇಶನ್ ಮೂರು ಶೇಡಲ್ ಏನೋ ಬರ್ತಾರೆ ಮೂರು ಶೇಡಲ್ ಅಣ್ಣ ಸಿನಿಮಾ ಮೂರು ಶೇಡಲ್ ಅವ್ರೆ ಪಾಪಾ ಅದ್ಭುತವಾಗಿ ಆಕ್ಟ್ ಮಾಡೋರ ಒಂದು ಸೀನು ನಾನೇ ಫಸ್ಟ್ ಡೇ ಫಸ್ಟ್ ಶೂಟ್ ಅದು ಇಲ್ಲಿ ಬೆಂಗಳೂರಲ್ಲಿ ಸುಲಭ ಶೌಚಾಲಯ ಬೆಂಗಳೂರು ಸುಲಭ ಶೌಚಾಲಯದಲ್ಲಿ ಮಲಗಿರ್ಬೇಕು ಇವರು ಅದು ಹೆಂಗೆ ಅಂದ್ರೆ ಸುಮ್ಮನೆ ನಿಂತ್ಕಳಕೆ ಆಯ್ತಲ್ಲ ಅದು ತೊಳ್ದೆ ಎಷ್ಟು ವರ್ಷ ಆಗಿ ಆಯ್ತು ಫುಲ್ಲು ಸ್ಮೆಲ್ಲು ಅಲ್ಲೇ ಮಲಗವ್ರೆ ಅವ್ರನ್ನ ಸುಮಾರು ರೀಟೇಕ್ ಆಗ್ತಾನೆ ಇದೆ ವಾಷಿಂಗ್ ಮಿಷಿನ್ಗೆ ಏನು ಇಲ್ಲ ಅಲ್ಲಿ ಅವ್ರನ್ನ ಏನ್ಸ್ಕೊಂಡ್ ಕರ್ಕೊಂಡ್ಬರ್ಬೇಕು ಆ ಸೀನು ಎಷ್ಟು ರೀಟೇಕ್ ಆದ್ರು ಅದೇ ರೀತಿ ಅವರು ಫುಲ್ ಕೋಪರೇಟ್ ಕೊಟ್ಕೊಂಡು ಆ ಸೀನ್ ಮುಗಿಸಿದ್ರು ಅವಾಗ್ಲೇ ಅನಿಸ್ಬಿಡ್ತು ಎಂತ ಡೆಡಿಕೇಶನ್ ಆರ್ಟಿಸ್ಟು ಅಣ್ಣ ಅಂತ ಅಣ್ಣ ನಿಜವಾಗ್ಲೂ ರಿಯಲಿ ಗ್ರೇಟ್ ಅಣ್ಣ ಅದ್ಭುತವಾಗಿ ಮೂಡ್ ಬಂದಿದೆ ಪ್ರತಿ ಸೀನ್ ಗಳನ್ನು ಕೂಡ ತುಂಬಾ ಫ್ಯಾಷನ್ ಆಗಿ ಇದ್ ಬರ್ಬೇಕು ಅಂದ್ರೆ ಇದೇ ತರ ಬರಬೇಕು ಅಂತ ಮಾಡೋರೆ ಅರುಣ್ ಅಣ್ಣ ಅರುಣ್ ಒಳ್ಳೇದಾಗ್ಬೇಕು ಯಾಕೆಂದ್ರೆ ಅಣ್ಣ ನಿನ್ನೆ ಒಂದು ಉದಾಹರಣೆ ಹೇಳಿದ್ರು ಮನೆ ದಿವಸ ಅನುಸುರಿ ಹಾಕೊಂಡು ಆಂಕರಿಂಗ್ ಇದರಲ್ಲಿ ಒಬ್ಬ ಪ್ರೊಡ್ಯೂಸರು ಇಷ್ಟಿಟ್ಕೊಂಡು ಸಿನಿಮಾ ಮಾಡೋದು ತುಂಬಾ ಕಷ್ಟ ಯಾಕೆ ಹೇಳಿ ಇಷ್ಟನ್ನು ತೆಗೆದು ಅದು ಆಸೆ ಅದೇ ಸಿನಿಮಾಕ್ಕೆ ಹಾಕ್ಬೇಕಾಗುತ್ತೆ ಅದೇ ಇಷ್ಟಿದ್ದಾಗ ಸ್ವಲ್ಪ ತೆಗೆದು ಹಾಕಿದ್ರು ಏನು ಪ್ರಾಬ್ಲಮ್ ಆಗಲ್ಲ ಆ ತರ ಇಷ್ಟಿಟ್ಕೊಂಡು ಬಂದು ಸಿನಿಮಾ ಮಾಡ್ತಾ ಇರೋದು ಇವರು ಇವ್ರಿಗೆ ಒಳ್ಳೇದಾಗಬೇಕು ಈ ಸಿನಿಮಾ ಒಳ್ಳೇದಾಗಿ ಗೆದ್ದು ಜನ ಥಿಯೇಟರ್ ಬಂದು ಕೈ ಹಿಡಿದ್ರೆ ಇನ್ನಷ್ಟು ಸಿನಿಮಾಗಳು ಮಾಡೋ ಒಂದು ಶಕ್ತಿ ಸಿಗುತ್ತೆ ದಯವಿಟ್ಟು ಈ ಸಿನಿಮಾ ಒಳ್ಳೇದಾಗಬೇಕು ಕರ್ನಾಟಕದ ಕೊಲಕೋಟೆ ಕನ್ನಡ ಕಲಾಭಿಮಾನಿ ದೇವ್ರಗಳಿಗೆ ಕೇಳ್ಕೊಳ್ಳೋದಿಷ್ಟೇ ಒಂದು ವಿಭಿನ್ನ ಪಾತ್ರ ಒಂದು ವಿಭಿನ್ನ ಶೈಲಿಯ ಲವ್ ಸ್ಟೋರಿ ಎರಡು ವರ್ಷಗಳಾದಮೇಲೆ ಈ ಥರ ಒಂದು ಅದ್ಭುತವಾದಂಥ ಲವ್ ಸ್ಟೋರಿ ಬಂದಿಲ್ಲ ಅಂತ ಅನ್ಕೋತೀನಿ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ನಂದು ಅಷ್ಟೇನೆ ಕಾಮಿಡಿ ಅಲ್ಲದೇ ಒಂದು ಅದ್ಭುತವಾದಂಥ ಒಂದು ಸ್ನೇಹಿತರ ಪಾತ್ರ ಮಾಡಿದೀನಿ ಅಣ್ಣ ಇಡೀ ಸಿನಿಮಾದಲ್ಲಿ ಹೀರೋ ಎಲ್ಲಿರ್ತಾರೆ ಅಲ್ಲೆಲ್ಲ ಇರ್ತೀನಿ ಅಣ್ಣ ಹಾ ಅವ್ರು ಫಸ್ಟ್ ಈ ಈ ಏಜಲ್ಲಿ ಇರಲ್ಲ ಇನ್ನೆಲ್ಲ ಹದ್ನೇಳ ಇಪ್ಪತ್ತೆರಲ್ಲಿ ಏನಡ ಈಗ ನೋಡಿ ಅಣ್ಣ ಸ್ಲೀಪ್ ಸಿನಿಮಾ ಇದೀನಿ ಇಲ್ಲಣ ಆ ಒಂದು ಕ್ಯಾರೆಕ್ಟರ್ ಕಂಟಿನ್ಯೂಸ್ ಆಗಿ ಅವ್ರ ಜೊತೆ ಇರ್ತೀನಣ್ಣಲ್ಲಿ ಒಂದು ಸಾಫ್ಟ್ ಆಗಿ ಒಂದು ಲವ್ ಲವಲವಿಕೆಯಿಂದ ಒಂದು ಆತ್ಮೀಯ ಒಂದು ಒಂದು ಬೆಸ್ಟ್ ಫ್ರೆಂಡ್ ಹೆಂಗಿರ್ತಾನೆ ಆತರ ಇರ್ತೀನಣ ಅವ್ರ ಜೊತೆ ಆ ಕಷ್ಟ ಸುಖದಲ್ಲಿ ಎಲ್ಲಾದ್ರಲ್ಲೂ ಜೊತೆಲಿರ್ತೀನಿ ಫುಲ್